ನಮ್ಮ ಬಾಗಲಕೋಟೆಯ ಎಲ್ಲ ಸಮುದಾಯದ ಹಿರಿಯರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸಿ, ಇವತ್ತು ಟಿಪ್ಪು ಸುಲ್ತಾನ್ ಅವರ ಜನ್ಮದಿನೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸಿ, ಇವತ್ತು 1751ರಲ್ಲಿ ಏನು ಡಿಸೆಂಬರ್ 1ರಂದು ಜನಿಸಿದಂಥ ಮೈಸೂರಿನ ದೇವನಹಳ್ಳಿಯಲ್ಲಿ ಅವರು ಜನ್ಮ ಆಯಿತು. ಅವರು ನಾವು ಅರ್ಥ ಮಾಡ್ಕೋಬೇಕು, ಇವತ್ತು ಸಾಕಷ್ಟು ರೀತಿಯ ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ ಚರ್ಚೆಗಳು ನಡೀತಾ ಇವೆ. ಆದರೆ ಟಿಪ್ಪು ಸುಲ್ತಾನರು ಏನು ಕೊಡುಗೆ ಕೊಟ್ಟರು ಅನ್ನೋಂಥ ವಿಷಯಕ್ಕೆ ಬಂದಾಗ ನಿಮ್ಗೆ ಗೊತ್ತಿರಲಿ, ಪಂಚಾಂಗವನ್ನು ಈ ಜಗತ್ತಿಗೆ ಸೃಷ್ಟಿ ಮಾಡಿಕೊಟ್ಟಂಥ ಏಕೈಕ ನಾಯಕ ಯಾರಾದರೆ ಅದು ಟಿಪ್ಪು ಸುಲ್ತಾನ್ ಅನ್ನೋದು ನೆನಪು ಮಾಡ್ಕೋಬೇಕು. ಅದ್ರ ಜೊತೆ ರೇಷ್ಮೆ ಅಣ್ಣವರು ಹೇಳ್ದಂಗೆ ರೇಷ್ಮೆ ಅಭಿವೃದ್ಧಿಗೊಳಿಸಿದರು, ಕ್ಷಿಪಣಿಗಳನ್ನು ತಯಾರು ಮಾಡಿದರು ಮತ್ತು ನಮ್ಮ ಏನು ರಾಷ್ಟ್ರದಲ್ಲಿ ಭಾರತ ದೇಶದಲ್ಲಿ ಯುದ್ಧವನ್ನು ಹೇಗೆ ಮಾಡಬೇಕು, ನೌಕಾಪಡೆಯನ್ನು ಹೆಂಗೆ ತಯಾರು ಮಾಡಬೇಕು ಅನ್ನುವಂಥ ಏಕೈಕ ಮಹತ್ವಾಕಾಂಕ್ಷೆಯನ್ನು ಹೊಂದಿದಂಥ ನಾಯಕ ಯಾರಿದ್ರು ಅಂದರೆ ಅದು ಟಿಪ್ಪು ಸುಲ್ತಾನ್ ಅವರು ಅಂತೇಳಿ ಹೆಮ್ಮೆ ಪಡಬೇಕು. ಇವತ್ತು ಸರ್ವ ಜನಾಂಗವನ್ನು ರಕ್ಷಣೆ ಮಾಡುವಂಥ ಕೆಲಸದಲ್ಲಿ ಯಾರಾದರೂ ಇದ್ದರೆ ಅಂದಿನ ಕಾಲದಲ್ಲಿ ರಾಜರಾಗಿದ್ದರು ಅಂತ ಹೇಳಿದ್ರೆ ಏನು ಮಹಿಳೆಯರನ್ನು, ಸಣ್ಣ ಮಕ್ಕಳನ್ನು, ಸರ್ವ ಜನಾಂಗವನ್ನು ರಕ್ಷಣೆ ಮಾಡುವಂಥ ಕೆಲಸ ಅಂದಿನ ಕಾಲದಲ್ಲಿ ಯಾರಾದರೂ ಮಾಡ್ತಿದ್ರು ಅಂತ ಹೇಳಿದ್ರೆ ಅದು ಟಿಪ್ಪು ಸುಲ್ತಾನ್ರು ಅಂತೇಳಿ ನಮ್ಮ ಮನದಾಳದಿಂದ ನಾವು ಒಪ್ಕೋಬೇಕಾಗತ್ತೆ. ಅದಕ್ಕೆ ಇವತ್ತು ಸೇರಿದಂಥ ಎಲ್ಲ ಸರ್ವ ಜನಾಂಗದಲ್ಲಿ ಇವತ್ತು ನಮ್ಮ ನಾಯಕರಾದಂಥ ಮಲ್ಲಿಕಾರ್ಜುನ್ ಮೇಟಿಯವರು ಮತ್ತು ಟಂಗ್ಸಾಲಿ ಅವರು ಮತ್ತು ನಮ್ಮ ಸಲೀಂ ಮೊಮಿನವರು, ಇಲ್ಲಿ ಸೇರಿದಂಥ ನಮ್ಮ ಹಾಜಿ ಸಾಬ್ ದಂಡಿನವರು, ಬಾಗೇವಾಡಿಯವರು ಎಲ್ಲರೂ ಇವತ್ತು ಈ ಹಬ್ಬ ಹೆಂಗೆ ಆಗ್ಬೇಕಂತ ಹೇಳಿದ್ರೆ ಎಲ್ಲ ಸರ್ವ ಜನಾಂಗವನ್ನು ಕರ್ಕೊಂಡು ಕೇಸಿ ಏನೋ ನಮ್ಮ ದೇಶದಲ್ಲಿ ಇವತ್ತು ಎಂಥ ಎಂತೆಂಥ ದೊಡ್ಡ ದೊಡ್ಡ ಗಂಡಾಂತರಗಳಾಗ್ತವೆ, ಅದರಲ್ಲಿ ಭಾರತ ದೇಶದ ಏಕತೆ ಮತ್ತು ರಾಷ್ಟ್ರೀಯ ಐಕ್ಯತೆಯನ್ನು ನಾವು ಎತ್ತಿ ಹಿಡಿಯುವಂಥ ಕೆಲಸ ಟಿಪ್ಪು ಸುಲ್ತಾನ್ ಅವರ ಹೆಸರ ಮೇಲೆ ನಾವು ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ಇವತ್ತು ನಾವು ಮಾಡ್ತಾಯಿದ್ದೀನಿ. ಇವತ್ತು ದೇಶ ಅಂತೇಳಿದ್ರೆ ನಾವು ಅಂದ್ರೆ ದೇಶ. ಅದಕ್ಕೆ ಟಿಪ್ಪು ಸುಲ್ತಾನ್ ಅವರು ಇವತ್ತು ನಾವೆಲ್ಲರೂ ನಾವು ನೋಡ್ತಾ ಇದ್ದೀವಿ, ಸಣ್ಣ ಮಕ್ಕಳಲ್ಲೂ ಕೂಡ ಒಂದು ಹೆಸರು ಬರ್ತೈತಿ, ಏನು ಬರ್ತೈತೆ ಅಂದ್ರೆ ಮೈಸೂರು ಹುಲಿ ಟಿಪ್ಪು ಸುಲ್ತಾನ್ ಅಂತ ಬರ್ತೈತಿ. ಆ ಟಿಪ್ಪು ಸುಲ್ತಾನ್ ಅವರು ಹೆಸರಿನಲ್ಲಿ ಸ್ವಾತಂತ್ರ್ಯ ಅಡಗಿದೆ, ದೇಶಕ್ಕೆ ಕೊಡುಗೆ ಕೊಟ್ಟಾರ ಸಾಕಷ್ಟು ರೀತಿ. ಇವತ್ತು ಸ್ವಾತಂತ್ರ್ಯ ಕೊಟ್ಟಂಥ ಮಹಾನ್ ನಾಯಕರನ್ನು ಅವಹೇಳನಕರಾಗಿ ಮಾತನಾಡೋದು ತಪ್ಪು. ಅಂಥ ಒಬ್ಬ ಏಕ ದೇಶಭಕ್ತ ಇವತ್ತು ಇತಿಹಾಸದ ಪುಟದಲ್ಲಿ ಎಲ್ಲಾದರೂ ಒಂದು ಕಡೆ ಕೊನೆಯ ಪುಟದಲ್ಲಿ ಹುಡುಕಾಡಿದ್ರು ಸಿಗಂಗಿಲ್ಲ. ಅಂಥ ಒಂದು ನಾಯಕ ನಮ್ಮ ಕರ್ನಾಟಕದಲ್ಲಿ ಜನಿಸಿದ್ದಾರೆ ಅಂತ ಹೇಳಿದ್ರೆ ಅದಕ್ಕಿಂತ ದೊಡ್ಡ ಇತಿಹಾಸದಲ್ಲಿ ಯಾವುದೂ ಇಲ್ಲ ಅನ್ನುವಂಥ ಮಾತನ್ನು ಇವತ್ತು ಸೇರಿದಂಥ ಎಲ್ಲ ಸರ್ವ ಜನಾಂಗದ ನಾಯಕರಲ್ಲಿ ನಾವು ಮನದಾಳದಲ್ಲಿ ಹೋಗಬೇಕು. ಜನರನ್ನು ತಪ್ಪಿಗೆ ದಾರಿಗೆ ತಪ್ಪಿ ಮಾತಾಡುವಂಥ ವಿಷಯಗಳನ್ನು ಇವತ್ತು ನಾವು ನೋಡ್ತಾ ಇದ್ದೀವಿ. ರಾಜಕಾರಣ ಇವತ್ತು ಇರುತ್ತೆ ಹೋಗುತ್ತೆ, ಆದರೆ ನಮ್ಮ ಭಾವನಾತ್ಮಕ ಸಂಬಂಧಗಳನ್ನು ನಾವು ಎಂದೂ ಕಳ್ಕೋಬಾರ್ದು. ಅಂಥ ಒಂದು ಏನ ಇಲ್ಲ ಸಲ್ಲದ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರಲ್ಲ, ಇವತ್ತಾದರೂ ಆ ದೇವರು ಅಲ್ಲ ಅವ್ರಿಗೆ ಒಳ್ಳೆ ಬುದ್ಧಿ ಕೊಟ್ಟು ಸನ್ಮಾರ್ಗದಲ್ಲಿ ಹೋಗುವಂಥ ಕೆಲಸ ಮಾಡಲಿ ಅಂತೇಳಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.